Hi hello welcome to Pushpalatha vlogs. ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಬೆಳಗ್ಗೆ ತಿಂಡಿ ಕೂಡ ಆಯಿತು. ಮಧ್ಯಾಹ್ನ ಸಾಂಬಾರಿಗೆಲ್ಲ ಪ್ರಿಪೇರ್ ಮಾಡೋಣ ಅಂತ ಬೆಳಗ್ಗೆನೇ ರೆಡಿ ಮಾಡ್ತಾಯಿದ್ದೆ. ನಾನು ಬೇಳೆ ಎಲ್ಲ ಹಾಕಿದ್ದನ್ನು ಕ್ಯಾಪ್ಚರ್ ಮಾಡ್ಕೊಳ್ಳೋದಕ್ಕಾಗಲಿಲ್ಲ, ಅದಕ್ಕೆ ಈಗಲೇ ತೋರಿಸ್ತಾ ಇದ್ದೀನಿ. ನಾನು ಫಸ್ಟು ಬೇಳೆ, ಸೊಪ್ಪು, ಬೆಳ್ಳುಳ್ಳಿ, ಟೊಮ್ಯಾಟೊ, ಈರುಳ್ಳಿ, ಜೀರಿಗೆ, ಅಡುಗೆ ಅರಿಶಿಣ, ಸ್ವಲ್ಪ ಎಣ್ಣೆನ ಹಾಕಿ ನಾವು ಸೊಪ್ಪಿನ ಸಾಂಬಾರಿಗೆ ವಿಷಲ್ನ ಹಾಕಿಸ್ಕೋಬೇಕು. ಉಪ್ಪು ಕೂಡ ಆ್ಯಡ್ ಮಾಡಿ ಸೊಪ್ಪು ಮುಳುಗೋಷ್ಟು ನೀರನ್ನು ಹಾಕಿ ಒಂದು ಎರಡರಿಂದ ಮೂರು ವಿಷಲ್ನ ಹಾಕಿಸ್ಕೋಬೇಕು. ನಾವು ಮುಂಚೆನೇ ತೊಗರಿ ಬೇಳೆನ ಒಂದು ಹತ್ತು ನಿಮಿಷ ಹಿಂದೆಯೇ ನೆನೆಸಿ ಇಟ್ಕೊಂಡಿದ್ರೆ ಬೇಗ ಸೊಪ್ಪು ಮಸ್ಕೊಳ್ಳುತ್ತೆ, ಬೇಳೆ ಮಸ್ಕೊಂಡು ಟ ಸಾಂಬಾರು ಟೇಸ್ಟ್ ಆಗುತ್ತೆ. ಒಂದು ಎರಡು ಮೂರು ವಿಷಲ್ನ ಕೊಡಿಸ್ಕೋಬೇಕು. ಇವಾಗ ನಾನಿಲ್ಲಿ ಖಾರಕ್ಕೂ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸಣ್ಣದು ಈರುಳ್ಳಿ, ಕಾಯಿ, ಕಾ ಸಾಂಬಾರು ಪುಡಿ, ಖಾರದ ಪುಡಿ, ಹುಣಸೆಹಣ್ಣು ಇದನ್ನು ಹಾಕಿ ಚೆನ್ನಾಗಿ ರುಬ್ಕೋಬೇಕು. ಮಸ್ಸೊಪ್ಪು ಕೂಡ ಮಾಡ್ಬೋದು. ಈ ಥರ ಮಾಡೋದ್ರಿಂದ ಸ್ವಲ್ಪ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಈರುಳ್ಳಿ ಸೊಪ್ಪಿಗೆ ಬೇಯೋದಕ್ಕೆ ಹಾಕಿರ್ತೀವಲ್ಲ, ಹಾಗಾಗಿ ಒಂದು ಸ್ವಲ್ಪ ಈರುಳ್ಳಿ ಆದರೆ ಸಾಕಾಗುತ್ತೆ. ಈಗ ನೋಡಿ ವಿಷಲ್ ಕೂಡ ಆಗಿದೆ, ಸೊಪ್ಪು ಎಷ್ಟು ಚೆನ್ನಾಗಿ ಬೆಂದಿದೆ. ಈಗ ಇದನ್ನು ಮಸ್ತು ಒಗ್ಗರಣೆ ಹಾಕಿದ್ರೆ ಮಸ್ಸೊಪ್ಪು ಸಾಂಬಾರಾಗುತ್ತೆ. ನಾನು ಇದಕ್ಕೆ ಖಾರನ ರುಬ್ಬಿ, ಕಾಯಿನ ರುಬ್ಬಿ ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹೇಳಿ ಈ ಥರ ಮೆಥಡಲ್ಲಿ ಕೂಡ ಮಾಡ್ಕೋತೀನಿ. ಎರಡೂ ಥರನೂ ಮಾಡ್ತೀನಿ, ಮಸ್ಸೊಪ್ಪು ಮತ್ತು ಕಾಯಿನ ಕೂಡ ರುಬ್ಬಿ ಹಾಕ್ತೀನಿ. ಚೆನ್ನಾಗಿ ಮಸ್ಕೊಂಡಿದ್ದೆ. ಇವಾಗ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮೊದಲಿಗೆ ಎಣ್ಣೆ, ಸಾಸಿವೆ, ಜೀರಿಗೆ ಮತ್ತು ಕರಿಬೇವು, ಈರುಳ್ಳಿನ ಹಾಕಿ ಚೆನ್ನಾಗಿ ಫ್ರೈನ ಮಾಡ್ಕೊಳ್ತೀನಿ. ನಾವು ಸೊಪ್ಪಿನ ಸಾಂಬಾರು ಮಾಡಬೇಕಾದ್ರೆ ನೀರನ್ನು ಸ್ವಲ್ಪ ಕಡಿಮೆ ಕ್ವಾಂಟಿಟಿಲಿ ಹಾಕಿದ್ರೆ ಸಾಂಬಾರು ಟೇಸ್ಟ್ ಇರುತ್ತೆ. ಜಾಸ್ತಿ ನೀರು ಹಾಕಿದಷ್ಟು ಟೇಸ್ಟೇ ಬೇರೆ ಆಗುತ್ತೆ. ಹಾಗಾಗಿ ನೋಡಿ, ಸೊಪ್ಪು ಬೇಳೆ ಮುಳುಗೋಷ್ಟು ನೀರು ಹಾಕಿದ್ರೆ ಸಾಕಾಗುತ್ತೆ. ಬೇಯೋದಕ್ಕೆ ಈರುಳ್ಳಿ ಹಾಕಿರೋದ್ರಿಂದ ಖಾರಕ್ಕೆ ಒಂದು ಅರ್ಧ ಈರುಳ್ಳಿ ಹಾಕಿದ್ರೆ ಸಾಕು, ಇಲ್ಲ ಸಾಂಬಾರು ಒಂಥರ ನೀರು ನೀರು ಥರ ಆಗಿಬಿಡುತ್ತೆ. ಹಾಗಾಗಿ ಈರುಳ್ಳಿ ಕೂಡ ನಾವು ಒಗ್ಗರಣೆಗೆ ಹಾಕ್ತೀವಿ, ಮತ್ತು ರುಬ್ಬಕ್ಕೆ ಹಾಕ್ತೀವಿ, ಬೇಯೋದಕ್ಕೆ ಹಾಕಿರ್ತೀವಲ್ವ, ರುಬ್ಬೋದಕ್ಕೆ ಒಂದು ಸಣ್ಣ ತುಂಡಾದರೆ ಈರುಳ್ಳಿ ಸಾಕಾಗುತ್ತೆ. ಈಗ ನಾನಿಲ್ಲಿ ರುಬ್ಬಿಟ್ಟಿರೋ ಮಸಾಲೆನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಅದು ಹಸಿ ವಾಸನೆ ಹೋಗಬೇಕು. ನಾವು ಯಾವುದೇ ಒಂದು ಮಸಾಲೆ ಆದರೂ ಹಸಿ ವಾಸನೆ ಹೋಗೋವರೆಗೂ ಫ್ರೈನ ಮಾಡ್ಕೋಬೇಕು. ಈಗ ನಾನು ಬೇಯಿಸಿರೋ ಅಂತಹ ಸೊಪ್ಪು ಬೇಳೆನ ಅದಕ್ಕೆ ಹಾಕ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ಒಂದು ತಿರುಗಿಸ್ಕೊಟ್ಟು ಚೆನ್ನಾಗಿ ಕುದಿ ಬರೋವರೆಗೂ ಕುದಿಸಿದ್ರೆ ಸಾಂಬಾರು ತುಂಬ ಟೇಸ್ಟಿಯಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ, ಚೆನ್ನಾಗಿ ಕೂಡ ಇರುತ್ತೆ. ಇಷ್ಟೇ ಸೊಪ್ಪಿನ ಸಾಂಬಾರು ನಾನು ಹೀಗೆ ಮಾಡ್ಕೊಳ್ಳೋದು. ಇದು ಮುದ್ದೆಗೆಲ್ಲ ಚೆನ್ನಾಗಾಗುತ್ತೆ ಅಂತ ನಾನು ಈ ಥರ ಮಾಡ್ಕೊಳ್ತೀನಿ. ಕಾಯಿನ ಸ್ವಲ್ಪ ಕಡಿಮೆನೇ ಹಾಕಿ, ಬೇಳೆ ಹಾಕಿರ್ತೀವಲ್ಲ, ಕಾಯಿ ಸ್ವಲ್ಪ ಹಾಕಿದ್ರೆ ಸಾಕಾಗುತ್ತೆ. ಈಗ ಚೆನ್ನಾಗಿ ಕುದಿ ಬರೋವರೆಗೂ ಕುದಿಸ್ಬಿಟ್ರೆ ಸೂಪರಾಗಿರೋ ಸೊಪ್ಪಿನ ಸಾಂಬಾರು ರೆಡಿ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಹಾಗೆ ನಾನು ಪಾಸಿಟಿವ್ ನೆಗೆಟಿವ್ ಬಗ್ಗೆನೂ ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಮಾಡುವಂತಹ ಪ್ರತಿ ಕೆಲಸದಲ್ಲೂ ಕೆಲವರು ಪಾಸಿಟಿವ್ ಆಗು ಮಾತಾಡ್ತಾರೆ, ನೆಗೆಟಿವ್ ಆಗು ಮಾತಾಡ್ತಾರೆ. ಆದರೆ ಪಾಸಿಟಿವ್ ಆಗಿ ನೆಗೆಟಿವ್ ಆಗಿ ಮಾತಾಡೋರನ್ನ ನಾವು ಆದಷ್ಟು ದೂರ ಇಡಬೇಕಾಗುತ್ತೆ. ಯಾಕೆ ಅಂತ ಅಂದರೆ, ಇವಾಗ ಮಾತಾಡೋರು ಯಾವಾಗಲೂ ನಮಗೆ ಮನಸ್ಸಿಗೆ ಹರ್ಟ್ ಮಾಡ್ತಾ ಇರಬೇಕು ಅನ್ನೋದೇ ಅವ್ರ ಇಂಟೆನ್ಷನ್ ಆಗಿರುತ್ತೆ. ಸೊ ಹಾಗಾಗಿ ಅವ್ರು ಯಾವಾಗಲೂ ನಮಗೆ ಹರ್ಟ್ ಮಾಡಬೇಕು ಅಂತಲೇ ಇರ್ತಾರೆ. ಸೊ ಅಂಥ ನೆಗೆಟಿವ್ ವ್ಯಕ್ತಿಗಳಿಂದ ನಾವು ಆದಷ್ಟು ದೂರ ಇದ್ದಷ್ಟು ನಮಗೆ ಸಮಾಧಾನ. ನಮಗೆ ಸರಿ ಅಂತ ಯಾವ್ದು ಅನಿಸುತ್ತೋ ಅದ್ರ ಬಗ್ಗೆ ನಾವು ಕಾನ್ಸಂಟ್ರೇಟ್ ಮಾಡಬೇಕು. ನಮ್ಮ ಮನಸ್ಸಿಗೆ ಯಾವ್ದು ಸರಿ ಅನಿಸುತ್ತೋ ಅದ್ರ ಬಗ್ಗೆ ಯೋಚನೆ ಮಾಡಬೇಕು. ನಾವು ಎಲ್ರಿಗೂ ಹಂಡ್ರೆಡ್ ಪರ್ಸೆಂಟ್ ಆಗೋದಕ್ಕಾಗಲ್ಲ. ಕೆಲವ್ರಿಗೆ ಇಷ್ಟ ಆಗ್ತೀವಿ, ಕೆಲವರಿಗೆ ಇಷ್ಟ ಆಗದೇನೂ ಇರ್ತೀವಿ. ಎಲ್ರಿಗೂ ಇಷ್ಟ ಆಗಬೇಕು ಅಂತ ಏನೂ ಇಲ್ಲ ಅಲ್ವಾ? ನಮ್ಮನ್ನು ಯಾರು ಇಷ್ಟಪಡ್ತಾರೋ ಅವರಿಗೋಸ್ಕರ ಬದುಕೋಣ. ಇನ್ನೊಬ್ಬರ ಬಗ್ಗೆ ನಾವು ತಲೆ ಕೆಡಿಸ್ಕೊಳ್ಳೋದು ಬೇಡ. ನಮಗೇನು ಸರಿ ಅನಿಸುತ್ತೋ ಅದನ್ನು ಮಾತ್ರ ನಾವು ಮಾಡೋಣ. ಆ ದೇವರು ಮೆಚ್ಚೋ ಥರ ನಾವು ಇರೋಣ ಅಂತ ಹೇಳ್ತಾ ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಅಂತ ಹೇಳ್ತಾ ಇಲ್ಲಿಗೆ ಈ ವ್ಲಾಗ್ನ ನಾನು ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ನನ್ನ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಕೂಡ ಮಾಡಿ ಅಂತ ಹೇಳ್ತಾ thank you.